ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಮತ್ತೊಮ್ಮೆ ವಕ್ಫ್ ಬೆಂಕಿ ಭುಗಿಲೆದ್ದಿದೆ, ಬೆಚ್ಚಿ ಬಿದ್ದಿದೆ ರೈತ ವರ್ಗ. ವಿಜಯಪುರ ಜಿಲ್ಲೆಯ 15 ರೈತರಿಗೆ ವಕ್ಫ್ ಬೋರ್ಡ್ ನೋಟಿಸ್ ನೀಡಿದೆ. ಈ ಜಮೀನು ನಿಮ್ಮದಲ್ಲ, ನಮ್ಮದು ಎಂದು ವಕ್ಫ್ ಬೋರ್ಡ್ ಹೇಳ್ತಾ ಇದೆ. ರೈತರು ಅದೆಷ್ಟೋ ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರ್ತಾ ಇರೋ ಎಕರೆಗಟ್ಟಲೆ ಜಮೀನುಗಳನ್ನ ಕಬಳಿಕೆ ಮಾಡಿಕೊಳ್ಳೋದಕ್ಕೆ ವಕ್ಫ್ ಬೋರ್ಡ್ ಹೊರಟಿದೆ. ಇದಕ್ಕೆ ನಿಮ್ಮದೇನಾದ್ರೂ ತಕರಾರಿದ್ರೆ ವಕ್ಫ್ ಬೋರ್ಡ್ಗೆ ಬನ್ನಿ ಎಂಬುದು ಅವರ ಆದೇಶ. ವಕ್ಫ್ ಬೋರ್ಡ್ಗೆ ಭಾರತದ ಸಂವಿಧಾನ ಮತ್ತು ಕಾನೂನು ಅನ್ವಯಿಸುವುದಿಲ್ಲ. ಆದರೆ ಇದರಿಂದ ಕಂಗಾಲಾಗಿರುವುದು ರೈತರು. ಇಂತಹ ಒಂದು ಸುದ್ದಿ ಕಳೆದ ಕೆಲವು ದಿನಗಳಿಂದ ಚಾಲ್ತಿಯಲ್ಲಿದೆ. ಹಾಗಾದ್ರೆ ವಕ್ಫ್ ಬೋರ್ಡ್ ಎಂದರೇನು? ಕೇಂದ್ರ ಸರ್ಕಾರದಲ್ಲಿ ಒಂದು ಕಡೆ ಮಸೂದೆ ಕದನ ನಡೆಯುತ್ತಿದ್ದರೆ ಕರ್ನಾಟಕದಲ್ಲಿ ವಕ್ಫ್ ಬೋರ್ಡ್ ವಿವಾದದ ಕಿಡಿ ಹೊತ್ತಿಕೊಂಡಿದೆ. ವಿಜಯಪುರದಲ್ಲಿನ 1,500 ಎಕರೆ ಭೂಮಿಯನ್ನ ವಕ್ಫ್ ಬೋರ್ಡ್ ನಮ್ಮದು ಎಂದು ಹೇಳ್ತಾ ಇದೆ. ಸಿದ್ದು ಸರ್ಕಾರವೇ ಗಲಿಬಿಲಿಗೊಂಡು ಟಾಸ್ಕ್ ಫೋರ್ಸ್ ರಚನೆ ಮಾಡ್ತೀವಿ ಎಂದು ಹೇಳ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ವಾಲ್ಮೀಕಿ ಹಗರಣ ಆಯಿತು, ಮೂಡ ಹಗರಣನೂ ಆಯಿತು. ಉಪಚುನಾವಣೆ ಅಂತ ಇದ್ದ ರಾಜ್ಯ ರಾಜಕೀಯದಲ್ಲಿ ಈಗ ಮತ್ತೊಂದು ಹಗರಣ ತಲೆ ಎತ್ತಿ ನಿಂತಿದೆ. ಅದೇ ಈ ವಿಜಯಪುರದ ವಕ್ಫ್ ಬೋರ್ಡ್ ವಿಚಾರ. ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ಹೊನವಾಳ ಗ್ರಾಮದ 1200 ಎಕರೆ ಭೂಮಿಯನ್ನ ನಮ್ಮದು ಎಂದು ವಕ್ಫ್ ಬೋರ್ಡ್ ಹೇಳ್ತಾ ಇರೋದು ಕೋಲಾಹಲಕ್ಕೆ ಕಾರಣವಾಗಿದೆ. ಇದಕ್ಕೆ ವಕ್ಫ್ ಬೋರ್ಡ್ನಿಂದ ರೈತರಿಗೆ ನೋಟಿಸ್ ಜಾರಿ ಮಾಡಿರುವುದೇ ಕಾರಣ. ಜಮೀನುಗಳ ಪಹಣಿ ಪತ್ರದ ಋಣಗಳ ಕಾಲಂನಲ್ಲಿ ಕರ್ನಾಟಕ ವಕ್ಫ್ ಬೋರ್ಡ್ ಎಂದು ಸೇರಿಸಲಾಗಿರುವುದಕ್ಕೆ ರೈತರು ಕಂಗಾಲಾಗಿದ್ದಾರೆ. ಈ ವಕ್ಫ್ ಬೋರ್ಡ್ ಯಾಕೆ ರೈತರ ಪಹಣಿಯಲ್ಲಿ ತನ್ನ ಹೆಸರನ್ನ ಸೇರಿಸಿದೆ? ಹಾಗಾದ್ರೆ ವಕ್ಫ್ ಎಂದರೇನು? ಯಾಕೆ ನಮ್ಮ ರೈತರು ಆತಂಕಗೊಂಡಿದ್ದಾರೆ? ಬನ್ನಿ ಈ ವಕ್ಫ್ ಬೋರ್ಡ್ ಕುರಿತು ವಿಚಾರವನ್ನ ತಿಳಿದುಕೊಳ್ಳೋಣ. ವಕ್ಫ್ ಬೋರ್ಡ್ ಎಂಬುದು ಸಾಂವಿಧಾನಿಕ ಘಟಕ. ದೇಶದಲ್ಲಿ ಮುಸ್ಲಿಮರ ಆಸ್ತಿಯನ್ನು ಉಳಿಸೋಕೆ 1954ರಲ್ಲಿ ನೆಹರು ಮಸೂದೆಯನ್ನ ಜಾರಿಗೆ ತಂದರು. ಇದರ ಅಡಿಯಲ್ಲಿ 1964ರಲ್ಲಿ ಸೆಂಟ್ರಲ್ ಬೋರ್ಡ್ ಮಾಡಲಾಯಿತು. ವಕ್ಫ್ ಬೋರ್ಡ್ನ ಉದ್ದೇಶ ಏನಂದ್ರೆ ಮುಸ್ಲಿಮರಿಗೆ ದಾನ ಎಂದು ಕೊಡುವ ಸಂಪತ್ತನ್ನು ನೋಡಿಕೊಳ್ಳುವುದು ಮತ್ತು ಮುಸ್ಲಿಮರಲ್ಲಿ ಬಡವರಿಗೆ ಇದನ್ನ ಹಂಚುವುದು. ಶಿಕ್ಷಣ, ಮನೆ, ಮಸೀದಿಗಳ ನಿರ್ವಹಣೆಗೆ ಇದನ್ನ ಬಳಸಬೇಕು ಅನ್ನೋದೇ ಇದರ ಧ್ಯೇಯವಾಗಿದೆ. ಇದೀಗ ವಕ್ಫ್ ಬೋರ್ಡ್ ದೇಶದಲ್ಲಿ ಅತಿ ಹೆಚ್ಚು ಭೂ ಮಾಲೀಕತ್ವವನ್ನ ಹೊಂದಿರುವ ಘಟಕವಾಗಿದೆ. ಒಂದು ಅಂದಾಜಿನ ಪ್ರಕಾರ ವಕ್ಫ್ ಬೋರ್ಡ್ನ ಆಸ್ತಿ 1.2 ಲಕ್ಷ ಕೋಟಿ ರೂಪಾಯಿಗಳಿಗೂ ಹೆಚ್ಚು ಎಂದು ಹೇಳಲಾಗುತ್ತೆ. 1.5 ಲಕ್ಷ ಎಕರೆ ಜಾಗದಲ್ಲಿ 2.7 ಲಕ್ಷ ಆಸ್ತಿಗಳಿವೆ. ಇವೆಲ್ಲವೂ ಕೋಟ್ಯಾಂತರ ರೂಪಾಯಿಗಳು ಬೆಲೆ ಬಾಳುವಂತಾಗಿದೆ. 1995ರಲ್ಲಿ ನರಸಿಂಹರಾವ್ರವರ ಸಮಯದಲ್ಲಿ ವಕ್ಫ್ ಬೋರ್ಡ್ ಅನ್ನು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೂ ವಿಸ್ತರಿಸಲಾಯಿತು.
2013ರಲ್ಲಿ ಯುಪಿಎ ಸರ್ಕಾರ ಕೆಲ ವಿಶೇಷ ಹಕ್ಕುಗಳನ್ನು ಈ ವಕ್ಫ್ ಬೋರ್ಡ್ಗೆ ಕೊಟ್ಟಿತು. ಈ ಪ್ರಕಾರ ವಕ್ಫ್ ಮಂಡಳಿ ಮುಸ್ಲಿಂ ಚಾರಿಟಿ ಹೆಸರಿನಲ್ಲಿ ಯಾವುದೇ ಆಸ್ತಿಯನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬಹುದಾಗಿದೆ. ವಕ್ಫ್ ಕಬಳಿಸಿದ ಆಸ್ತಿಗೆ ಸಂಬಂಧಪಟ್ಟ ವ್ಯಕ್ತಿ ಸ್ಥಳೀಯ ನ್ಯಾಯಾಲಯಕ್ಕೆ ಹೋಗುವಂತಿಲ್ಲ. ವಕ್ಫ್ ಆಕ್ಟ್ ಸೆಕ್ಷನ್ 85ರ ಪ್ರಕಾರ ವಕ್ಫ್ ಆಸ್ತಿ ಟ್ರಿಬ್ಯೂನಲ್ನಲ್ಲಿ ಮಾತ್ರ ನಿರ್ಧಾರ ಮಾಡಬೇಕಾಗಿದೆ. ಆಸ್ತಿಯ ವಾರಸುದಾರ ಆಸ್ತಿ ಕಬಳಿಸಿದವರ ಹತ್ತಿರವೇ ಹೋಗಿ ಇದು ನಿಮ್ಮದಲ್ಲ, ನನ್ನದು ಎಂದು ಕೇಳಬೇಕಾಗಿದೆ. ವಕ್ಫ್ ಬೋರ್ಡ್ಗೆ ಕೊಟ್ಟಿದ್ದ ಈ ಅಧಿಕಾರದಿಂದ ಹಲವಾರು ಜನರಿಗೆ ಕೋಪ ಇತ್ತು. ಇಡೀ ಸಂಪೂರ್ಣ ಕಾನೂನು ವ್ಯವಸ್ಥೆಯ ಬಗ್ಗೆ ವಿರೋಧವಿತ್ತು. ವಕ್ಫ್ಗೆ ಸುಪ್ರೀಂ ಪವರ್ ಕೊಡಲಾಗಿತ್ತು. ಇವರು ಒಂದು ಸಾರಿ ಭೂಮಿಯನ್ನ ಕಬಳಿಸಿದರೆ ಮತ್ತೆ ಅದನ್ನ ಹಿಂದಿರುಗಿಸುವ ಪ್ರಮೇಯವೇ ಇಲ್ಲ. ಸಾಮಾನ್ಯ ಜನ ಈ ಬೋರ್ಡ್ನ ವಿರುದ್ಧ ಹೋರಾಡೋಕೆ ನ್ಯಾಯಾಲಯಗಳಿಗೆ ಅಲೆಯುವುದಕ್ಕೆ ಸಾಧ್ಯವಾಗಲ್ಲ. ವಕ್ಫ್ ಬೋರ್ಡ್ನವರು ಇದನ್ನ ಸರ್ವಾಧಿಕಾರವಾಗಿ ಉಪಯೋಗಿಸಿಕೊಂಡು ದೇಶವನ್ನೇ ಲೂಟಿ ಮಾಡ್ತಾ ಇದ್ದಾರೆ. 2009ರಲ್ಲಿ ಕೇವಲ 4 ಲಕ್ಷ ಭೂ ಆಸ್ತಿಗಳಿದ್ದವು. ಈಗ ಅದು ದುಪ್ಪಟ್ಟಾಗಿದೆ. ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ವಕ್ಫ್ ಬೋರ್ಡ್ ಸಂಬಂಧಪಟ್ಟ ಆಸ್ತಿ ಎಂದು ಹೇಳಿ ಬರೆಸಿಕೊಂಡಿದ್ದಾರೆ. 2022ರಲ್ಲಿ ತಮಿಳುನಾಡಿನ ತಿರುಚನಪಳ್ಳಿಯ ಒಂದು ಇಡೀ ಹಳ್ಳಿಯನ್ನ ವಕ್ಫ್ ಬೋರ್ಡ್ ತನ್ನ ಆಸ್ತಿ ಎಂದು ಹೇಳಿತು. ಆ ಹಳ್ಳಿಯ ಒಬ್ಬ ರೈತ ತನ್ನ ಮಗಳ ಮದುವೆ ಮಾಡೋಕೆ ಭೂಮಿಯನ್ನ ಮಾರಾಟ ಮಾಡಲು ಹೋದಾಗ ವಕ್ಫ್ ಬೋರ್ಡ್ ಮಾಡಿದ ಈ ಕೃತ್ಯ ಬಯಲಿಗೆ ಬಂದು ದೊಡ್ಡ ವಿವಾದವಾಗಿತ್ತು. ಆ ಹಳ್ಳಿಯಲ್ಲಿ 1500 ವರ್ಷಗಳಿಗೂ ಹಳೆಯದಾದ ದೇವಸ್ಥಾನವಿದ್ದು, ಈ ದೇವಸ್ಥಾನವು ಕೂಡ ವಕ್ಫ್ ಬೋರ್ಡ್ ತನ್ನ ಆಸ್ತಿ ಎಂದು ಘೋಷಿಸಿತು. ಈ ಹಳ್ಳಿಯಲ್ಲಿ ಹಿಂದೂಗಳು ಬಹುಸಂಖ್ಯೆಯಲ್ಲಿದ್ದಾರೆ. ಇಷ್ಟೆಲ್ಲ ಇದ್ದರೂ ವಕ್ಫ್ ಬೋರ್ಡ್ ಇಡೀ ಹಳ್ಳಿಯನ್ನೇ ನಮ್ಮದು ಎಂದು ಹೇಳಿತು. ಈ ಪ್ರಕರಣ ಈಗಲೂ ನ್ಯಾಯಾಲಯದಲ್ಲಿದೆ. ಇನ್ನು ಬಿಹಾರ್, ಗುಜರಾತ್, ದೆಹಲಿಯಲ್ಲಿ ಕೂಡ ಇದೇ ರೀತಿ ವಕ್ಫ್ ಬೋರ್ಡ್ನಿಂದ ಭೂ ಕಬಳಿಕೆ ಪ್ರಕರಣಗಳು ನಡೆದಿದೆ ಮತ್ತು ನಡೆಯುತ್ತಲೇ ಇವೆ. ಇದೀಗ ಕರ್ನಾಟಕದ ವಿಜಯಪುರದ ಸರದಿಯಾಗಿದೆ. ವಕ್ಫ್ ಬೋರ್ಡ್ನಲ್ಲಿ ಸಾಕಷ್ಟು ಎಕರೆ ಭೂಮಿಗಳು ಈಗಾಗಲೇ ಇದೆ. ಅದನ್ನೇ ಇವರು ಬಡ ಮುಸ್ಲಿಮರಿಗೆ, ನಿರ್ಗತಿಕರಿಗೆ ಹಂಚದೆ ಇಟ್ಟುಕೊಂಡಿರುವುದು ಆರೋಪ ಇದೆ. ಇದನ್ನ ಕೆಲವು ಮುಸ್ಲಿಂ ರಾಜಕಾರಣಿಗಳು, ಪ್ರಭಾವಿಗಳು ಲೂಟಿ ಹೊಡೆಯುತ್ತಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. 2012ರಲ್ಲಿ ನಮ್ಮ ಕರ್ನಾಟಕದಲ್ಲಿ ವಕ್ಫ್ ಬೋರ್ಡ್ ಲ್ಯಾಂಡ್ ಸ್ಕ್ಯಾಮ್ ಆಗಿ $24 ಬಿಲಿಯನ್, ಅಂದ್ರೆ 2 ಲಕ್ಷ ಕೋಟಿ ರೂಪಾಯಿ ದುರ್ಬಳಕೆ ಆಗಿದೆ ಎನ್ನುವ ಆರೋಪ ಕೂಡ ಬಂದಿದೆ. 27,000 ಎಕರೆ ಭೂಮಿಯನ್ನ ಅಕ್ರಮವಾಗಿ ಹಂಚಲಾಗಿದೆ. ರಿಯಲ್ ಎಸ್ಟೇಟ್ ಮಾಫಿಯಾ ಇದರಲ್ಲಿ ಸೇರಿದೆ ಎನ್ನುವ ಆರೋಪ ಕೂಡ ಇದೆ. 2017ರಲ್ಲಿ ಉತ್ತರ ಪ್ರದೇಶದಲ್ಲಿ, 2021-22ರಲ್ಲಿ ಮಹಾರಾಷ್ಟ್ರದಲ್ಲಿ ಕೋಟ್ಯಾಂತರ ಹಗರಣ ಆರೋಪ ಬಂದಿದೆ. ದಿಲ್ಲಿ ವಕ್ಫ್ ಬೋರ್ಡ್ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಆಮ್ ಆದ್ಮಿ ಪಾರ್ಟಿಯ ಎಂಎಲ್ಎ ಅಮಾನತುಲ್ಲಾ ಖಾನ್ ಅರೆಸ್ಟ್ ಕೂಡ ಆಗಿದ್ರು. ವಕ್ಫ್ ಬೋರ್ಡ್ ಒಂದು ಸಮುದಾಯಕ್ಕೆ, ಒಂದು ಧರ್ಮಕ್ಕೆ ಸೇರಿದ್ರೂ ಇದಕ್ಕೆ ಸರ್ಕಾರದ ಹಸ್ತಕ್ಷೇಪ ಮಾಡಬಾರದು ಎನ್ನುತ್ತದೆ.
ಹಿಂದೂ ದೇವಸ್ಥಾನಗಳನ್ನ ಮಾತ್ರ ಸರ್ಕಾರದ್ದು ಎಂದು ಹೇಳಿ ಯಾಕೆ ನಿಯಂತ್ರಿಸುತ್ತಾ ಇದ್ದೀರಾ ಎಂಬುದು ಹಿಂದೂಗಳ ವಾದ. ವಕ್ಫ್ ಬೋರ್ಡ್ನ ಆಸ್ತಿಯನ್ನ ಜಿಎಸ್ಟಿಗೆ ಒಳಪಡಿಸಿದರೂ ಆದಾಯ ತೆರಿಗೆಯಿಂದ ಹೊರಗೆ ಇಡಲಾಗಿದೆ. ಈ ವಕ್ಫ್ ಬೋರ್ಡ್ನಲ್ಲಿ ಹೆಣ್ಣು ಮಕ್ಕಳಿಗೆ ಅವಕಾಶವಿಲ್ಲ ಮತ್ತು ಅನ್ಯ ಧರ್ಮೀಯರಿಗೂ ಅವಕಾಶವಿಲ್ಲ. ಇಲ್ಲಿ ಸಮಾನತೆ ಇಲ್ಲ. ಇದು ಭಾರತದ ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ಕಾಯ್ದೆಗೆ ಹೊಸ ಮಸೂದೆಯನ್ನ ತರುತ್ತಲಿದೆ. ಕಳೆದ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರ ಮಸೂದೆ ಮಂಡಿಸಿದ್ದು 1995ರ ವಕ್ಫ್ ಕಾಯ್ದೆಯ 44 ಸೆಕ್ಷನ್ಗಳನ್ನ ತಿದ್ದುಪಡಿ ಮಾಡುವುದು, ಮಹಿಳೆಯರಿಗೂ ಸ್ಥಾನಮಾನ ಕೊಡುವುದು, ವಕ್ಫ್ ಬೋರ್ಡ್ ಮಂಡಳಿಯಿಂದ ಪಡೆದ ದುಡ್ಡನ್ನ ಸರ್ಕಾರ ಸೂಚಿಸಿದ ರೀತಿಯಲ್ಲಿ ಮುಸ್ಲಿಮಲ್ಲಿರೋ ವಿಚ್ಛೇದಿತ ಮಹಿಳೆಯರು, ವಿಧವೆಯರು ಮತ್ತು ಅನಾಥರ ಕಲ್ಯಾಣಕ್ಕೆ ಬಳಸಬೇಕು ಎಂದು ಹೇಳಿದೆ. ಮುಸ್ಲಿಂ ಅಲ್ಲದ ಇತರ ಸದಸ್ಯರನ್ನು ಸೇರಿಸಿಕೊಳ್ಳುವ ಅವಕಾಶವನ್ನ ಕೊಡಬೇಕು ಎನ್ನುವ ಪ್ರಸ್ತಾಪವಿದೆ. ಇದನ್ನ ಜಂಟಿ ಸದನ ಸಮಿತಿಗೆ ಕಳಿಸಲಾಗಿದೆ. ಈ ನಡುವೆ ಈ ಕಾಯ್ದೆಗಳ ತಿದ್ದುಪಡಿ ಬಂದು ಬಿಟ್ರೆ ಮುಂದೆ ಕಷ್ಟವಾಗಬಹುದು. ಸಾಧ್ಯವಾದಷ್ಟು ಈ ಕಾಯ್ದೆ ಮಂಜೂರಾಗುವುದಕ್ಕೆ ಮೊದಲೇ ಕಬಳಿಸಿ ಬಿಡುವ ಎಂಬುದು ಇವರ ಆಶಯವಾಗಿದೆ. ಇದಕ್ಕೆ ಸರ್ಕಾರದ ಸಚಿವರಾದ ಜಮೀರ್ ಅಹಮದ್ ರವರ ಬೆಂಬಲವೂ ಇದೆ ಎಂಬುದು ವಿಪರ್ಯಾಸ. ಇವರ ಆದೇಶದ ಮೇರೆಗೆ ಇವೆಲ್ಲವೂ ನಡೆಯುತ್ತಿದೆ ಎಂಬುದು ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯರವರ ಆರೋಪವಾಗಿದೆ. ಸರ್ಕಾರ ಇದರಲ್ಲಿ ಗೊಂದಲ ಇಲ್ಲ ಎಂದು ಹೇಳಿಕೆ ಕೊಡ್ತಾ ಇದೆ. ಹೊನವಾಡ ಗ್ರಾಮದಲ್ಲಿ ವಕ್ಫ್ ಬೋರ್ಡ್ ಜಮೀನುಗಳು 10ರಿಂದ 11 ಎಕರೆ ಮಾತ್ರ, ಉಳಿದೆಲ್ಲವೂ ರೈತರದ್ದು. ರೈತರ ಒಂದಿಂಚು ಭೂಮಿಯು ವಕ್ಫ್ ಬೋರ್ಡ್ಗೆ ಸೇರಿಲ್ಲ, ಸೇರೋದೂ ಇಲ್ಲ. ಗೆಜೆಟ್ ನೋಟಿಫಿಕೇಶನ್ ಇಂದ ಗೊಂದಲ ಆಗಿದೆ ಅಷ್ಟೇ. ರೈತರು ಭಯ ಪಡಬೇಡಿ ಅನ್ನೋ ಭರವಸೆಯನ್ನ ಸಿದ್ದು ಸರ್ಕಾರ ಕೊಡ್ತಾ ಇದೆ. ಆದರೆ ಬಿಜೆಪಿ ಸಂಸದರಾದ ತೇಜಸ್ವಿ ಸೂರ್ಯ ಬರೀ ಬಾಯಲ್ಲಿ ಹೇಳೋದಲ್ಲ, ಇದನ್ನ ದಾಖಲಾತಿಗಳಲ್ಲಿ ತೋರಿಸಬೇಕು ಎಂದು ವಾದವನ್ನ ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವರ ಗಮನಕ್ಕೂ ತರದೆ ಕಂದಾಯ ಅಧಿಕಾರಿಗಳು ವಕ್ಫ್ ಬೋರ್ಡ್ ಸಚಿವ ಜಮೀರ್ ಅಹಮದ್ ಖಾನ್ ರವರ ಅಣತಿಯಂತೆ ದಾಖಲೀಕರಣ ಮಾಡುತ್ತಿರುವುದು ಕಂಡು ಬರ್ತಾ ಇದೆ ಎಂದು ಆರೋಪ ಮಾಡ್ತಿದ್ದಾರೆ. ಇಡೀ ಕರ್ನಾಟಕದ ಯಾವುದೇ ಮೂಲೆಯಲ್ಲೂ ವಕ್ಫ್ ಬೋರ್ಡ್ ರವರು ಬಂದು ಇದು ನಮ್ಮ ಜಾಗ ಎಂದು ಬಿಟ್ಟು ಕೊಡಿ ಅಂತ ಕೇಳಿದ್ರೆ ನನ್ನನ್ನು ಸಂಪರ್ಕಿಸಿ, ವಿಷಯವನ್ನ ತಿಳಿಸಿ, ಹೈಕೋರ್ಟ್ನಲ್ಲಿ ನಾನು ನಿಮಗಾಗಿ ಹೋರಾಡಿ ರೈತರಿಗೆ ಉಳಿಸಿಕೊಡ್ತೀನಿ ಎಂದು ಭರವಸೆಯನ್ನ ಕೊಟ್ಟು ಧೈರ್ಯ ತುಂಬಿದ್ದಾರೆ. ಖಾಸಗಿ ಟಿವಿ ವಾಹಿನಿಯಲ್ಲಿ ಶಫಿ ಸಾದಿದ್ ರವರು ಮಾತನಾಡುತ್ತಾ ವಿಧಾನಸೌಧವೇ ವಕ್ಫ್ ಬೋರ್ಡ್ನದ್ದು ಎಂದು ದಾಖಲೆಗಳಿವೆ. ಎಂಎಸ್ ಪಾಳ್ಯ ಮತ್ತು ಜಾಲಹಳ್ಳಿ 358 ಎಕರೆ ಜಾಗ ಶಿವರಾಮ್ ಕಾರಂತ ಬಡಾವಣೆಯ ವಕ್ಫ್ ಬೋರ್ಡ್ನದ್ದು ಎಂದು ದಾಖಲೆಗಳು ಇವೆ ಎಂದಿದ್ದಾರೆ. ಈ ವಕ್ಫ್ ಬೋರ್ಡ್ಗೆ ಕಡಿವಾಣವನ್ನು ಹಾಕದೆ ಹೋದರೆ, ಸಂವಿಧಾನವನ್ನು ತಿದ್ದುಪಡಿ ಮಾಡದೆ ಹೋದರೆ ಇವರು ಇಡೀ ಭಾರತವನ್ನೇ ವಕ್ಫ್ ಬೋರ್ಡ್ನದ್ದು ಎನ್ನುವ ದಾಖಲೆ ಇವೆ ಎಂದು ಬರೆದುಕೊಂಡು ಬಿಡ್ತಾರಷ್ಟೆ. ನೀವಿನ್ನೂ Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ Saval TV ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ, ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.
Saval TV ಸದಾ ನಿಮ್ಮೊಂದಿಗೆ.